ನಮಸ್ತೆ ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಇವತ್ತು ನಾನು ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿ ಮಾರ್ಚ್ ತಿಂಗಳ ಮೀನ ರಾಶಿಯ ಭವಿಷ್ಯವನ್ನು ನಾನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಮೀನ ರಾಶಿಯಲ್ಲಿ ಷಷ್ಠಮಾಧಿಪತಿ ರವಿಯು ಹದಿನಾಲ್ಕು ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿ ಕುಂಭ ರಾಶಿಯಿಂದ ಮೀನ ರಾಶಿಗೆ ರಾಶಿ ಪರಿವರ್ತನೆ ಇದೆ. ಇದರಿಂದ ನಿಮಗೆ ದೇಹದಲ್ಲಿ ಆಯಾಸ, ನಿಶಕ್ತಿ, ಮಾನಸಿಕ ಯಾತನೆ, ಸುಸ್ತಾಗ್ತಾ ಇರುತ್ತೆ, ಟಯರ್ಡ್ ಆಗುತ್ತೆ, ಇದೆಲ್ಲ ಆಗುವಂತ ಚಾನ್ಸ್ ಇದೆ. ನಿಮ್ಮ ಜನ್ಮ ರಾಶಿಗೆನೆ ರವಿಯ ಪ್ರವೇಶ ಆಗ್ತಾ ಇರೋದ್ರಿಂದ ದೇಹದಲ್ಲಿ ಆಯಾಸ, ನಿಶಕ್ತಿ, ಮಾನಸಿಕವಾಗಿ ನೆಮ್ಮದಿ ಅನ್ನೋದು ಇರಲ್ಲ, ಮನಸ್ಸಲ್ಲಿ ಅಶಾಂತಿ ಅನ್ನೋದು ಉತ್ಪತ್ತಿಯಾಗುತ್ತದೆ. ಅದಕ್ಕೆ ನಿಮ್ಮ ಮನಸ್ಸನ್ನ ಚೆನ್ನಾಗಿ ಇಟ್ಕೋಬೇಕಾದ್ರೆ ನೀವೇನ್ ಮಾಡಬೇಕು? ಧ್ಯಾನ, ಇಂಗ್ಲಿಷಲ್ಲಿ ಆಂಗ್ಲ ಭಾಷೆಯಲ್ಲಿ ಮೆಡಿಟೇಷನ್ ಅಂತಾರೆ. ಹಾಗೆ ನೀವು ಮೆಡಿಟೇಷನ್ ಮಾಡಬೇಕು, ಆಧ್ಯಾತ್ಮಿಕತೆಯನ್ನು ಕಲಿಬೇಕು. ಇಲ್ಲ ಅಂದ್ರೆ ನಿಮಗೆ ಮೆಂಟಲ್ ಟೆನ್ಷನ್ಸು ಜಾಸ್ತಿ ಮಾರ್ಚ್ ತಿಂಗಳಲ್ಲಿ ಆಗುತ್ತೆ. ರಾಶ್ಯಾಧಿಪತಿ ಗುರುವು, ಬೃಹಸ್ಪತಿ ದೇವರು ಭಾಗ್ಯಸ್ಥಾನದಲ್ಲಿ ಸ್ಥಿತ. ಅಂದ್ರೆ ಗುರುಬಲ ಇದೆ ರಾಶಿಗೆ, ಆದರೆ ದಶಮದಲ್ಲಿರುವ ಶನಿ ಮತ್ತು ಕೇತು ದೇವರು, ಗುರುದೇವರು ನಿಮಗೆ ಶುಭ ಫಲ ಕೊಡಕ್ಕೆ ಬಿಡಲ್ಲ. ನಿಮಗೆ ಸ್ವಾಭಿಮಾನ ಈ ತಿಂಗಳಲ್ಲಿ ಜಾಸ್ತಿ ಆಗುತ್ತೆ. ನಿಮಗೆ ಎಲ್ಲರೂ ಗೌರವ ಕೊಡಬೇಕು ಅನ್ನೋಂಥ ಆಸೆ ಉತ್ಪತ್ತಿ ಆಗುತ್ತೆ. ಆದರೆ ಶನಿ ಮತ್ತೆ ಕೇತು ಭಗವಾನರು ನೀವು ಮಾಡಿರುವಂತಹ ಕೆಲವೊಂದು ಕರ್ಮಗಳಕ್ಕೆ ಶುಭ ಫಲ ಕೊಡೋದಕ್ಕೆ ಅವರು ಬಿಡಲ್ಲ. ಬುಧ ಭಗವಾನರು ಹದಿನೈದು ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ ಇದೆ. ಇದರಿಂದ ಗುಪ್ತ ಶತ್ರುಗಳು, ನರಗಳ ತೊಂದರೆಗಳು, ನರ್ವ್ಸ್ ಪ್ರಾಬ್ಲಮ್ಸ್, ಆಸ್ಪತ್ರೆಗೆ ಹೋಗ್ಬೇಕಾಗಿ ಬರುತ್ತೆ. ನೀವಾದ್ರೂ ಹೋಗ್ಬೇಕು ಹಾಸ್ಪಿಟ್ಲಿಗೆ, ಇಲ್ಲ ನಿಮ್ಗೆ ಯಾರು ನೆಂಟರುಗಳಿಗೋಸ್ಕರನಾದ್ರೂ ನೀವು ಹಾಸ್ಪಿಟ್ಲ್ ವಿಸಿಟ್ ಮಾಡಬೇಕು, ಆಸ್ಪತ್ರೆಗೆ ಹೋಗ್ಬೇಕಾಗಿ ಬರುತ್ತೆ. ಕೆಟ್ಟ ಮಿತ್ರರ ಸಹವಾಸ, ಅದಕ್ಕೆ ಮಿತ್ರ ಇರ್ಬೋದು, ಮಿತ್ರೆ ಇರ್ಬೋದು ಅಲ್ವಾ. ಪುರುಷರಿಗೆ ಫೀಮೇಲ್ ಫ್ರೆಂಡ್ಸ್, ಫೀಮೇಲ್ಸ್ಗೆ ಮೇಲ್ ಫ್ರೆಂಡ್ಸ್ ಅಲ್ವಾ. ಹೆಣ್ಮಕ್ಳಿಗೆ ಗಂಡು ಮಕ್ಳು ಫ್ರೆಂಡ್ ಮಾಡ್ಕೊಂತಾರೆ, ಗಂಡು ಮಕ್ಳು ಹೆಣ್ಮಕ್ಳು. ಹೀಗೆ ಕೆಟ್ಟ ಜನಗಳ ಸ್ನೇಹಿತರನ್ನ ಮಾಡ್ಕೋಬೇಡಿ, ದುರಭ್ಯಾಸಗಳಿಗೆ ಒಳಗಾಗಬೇಡಿ, ಅದೆಲ್ಲ ಆಗುವಂತ ಚಾನ್ಸಸ್ ಇದೆ. ಮಂಗಳ ಗ್ರಹನು ಮೇಷರಾಶಿಯಿಂದ ವೃಷಭ ರಾಶಿಗೆ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಹತ್ತೊಂಬತ್ತರಂದು ರಾಶಿ ಪರಿವರ್ತನೆ ಇದೆ. ಈ ತಿಂಗಳು ಮಾರ್ಚ್ ತಿಂಗಳಲ್ಲಿ ಒಟ್ಟು ಎಂಟು ಗ್ರಹಗಳ ರಾಶಿ ಪರಿವರ್ತನೆ ಆಗೋದ್ರಿಂದ ನಾನು ನಿಮಗೆ ಮೀನರಾಶಿಯವರಿಗೆ ಏನೇನು ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ.
ರಾಹು ಕೇತುಗಳು ಸಹ ಏಳು ಮೂರು ಎರಡ್ ಸಾವಿರದ ಹತ್ತೊಂಬತ್ತರಂದು ರಾಶಿ ಪರಿವರ್ತನೆ ಇದೆ. ರಾಹು ಕಟಕ ರಾಶಿಯಿಂದ ಮಿಥುನ ರಾಶಿಗೆ, ಕೇತು ಮಕರ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ ಇದೆ. ತಾಯಿಯ ಆರೋಗ್ಯದ ಬಗ್ಗೆ ನೀವು ಗಮನ ಕೊಡಬೇಕು. ಪ್ರಾಣ ಸಂಕಟ ಅಥವಾ ಆರೋಗ್ಯದಲ್ಲಿ ತೊಂದರೆಗಳು, ಯಾಕೆಂದ್ರೆ ರಾಹುನ ಕಾಲರ ಕಾಲ ಅಂತ ಜ್ಯೋತಿಷ ಶಾಸ್ತ್ರದಲ್ಲಿ ಹೇಳ್ತಾರೆ. ಹಾಗೆ ಅದು ಚತುರ್ಥ ಭಾವದಲ್ಲಿ ರಾಹು ಪ್ರವೇಶ ಆಗ್ತಾ ಇರೋದ್ರಿಂದ ನೀವು ನಿಮ್ಮ ತಾಯಿಯ ಬಗ್ಗೆ ತುಂಬಾ ಗಮನವನ್ನು ಕೊಡಬೇಕು. ನಿಮ್ಮ ಚಿರಾಸ್ತಿಯನ್ನ ನೀವು ಕಳ್ಕೋಬಾರ್ದು. ನಿಮ್ಮ ಪೂರ್ವಿಕರಿಂದ ನಿಮಗೆ ಬಂದಿರುವಂತ ಆಸ್ತಿನ ಈ ತಿಂಗಳಲ್ಲಿ ಮಾರಕ್ಕೆ ಹೋಗ್ಬೇಡಿ. ನೀವು ಅಕಸ್ಮಾತ್ ಏನಾದ್ರು ಈ ತಿಂಗಳಲ್ಲಿ ನೀವು ಮಾರ್ಬೇಕು ಅನ್ಕೊಂಡಿದ್ರು ಅದನ್ನ ವೆಯ್ಟ್ ಮಾಡಿ, ಒಂದ್ ತಿಂಗಳು ನಿಧಾನ ಮಾಡಿ ಬೇಕಾದ್ರೆ ಮಾರುವಂತೆ. ಯಾಕಂದ್ರೆ ಈಗ ರಾಹು ಒಂದೂವರೆ ವರ್ಷ ಇರೋದ್ರಿಂದ ನೀವು ಮಾರೋದಾಗಿದ್ರೆ ಜನವರಿ ಫೆಬ್ರವರಿನಲ್ಲಿ ಮಾರ್ಬೇಕಾಗಿತ್ತು. ಇನ್ನ ಮುಂದೆ ನೀವು ಮಾರಿದ್ರೆ ಅದರಿಂದ ಅಪಾಯ, ಇಲ್ಲ ತಾಯಿಗೆ ಅಪಾಯ ಆಗುವಂಥದ್ದು ಇರುತ್ತೆ. ನಿಮ್ಮ ಆಸ್ತಿಗಳನ್ನ ನಷ್ಟ ಮಾಡ್ಕೊಂತೀರಿ. ಕೋರ್ಟು ಕಚೇರಿ ಹಾ ಇದರಿಂದೆಲ್ಲ ನಿಮಗೆ ನಷ್ಟಗಳು. ಅದಕ್ಕೋಸ್ಕರ ನೀವು ಸ್ವಲ್ಪ ಹುಷಾರಾಗಿರ್ಬೇಕು ಈ ತಿಂಗಳು. ಸರ್ಕಾರದಿಂದ ದಂಡ, ಏನಾದ್ರೂ ಒಂದು ಫೈನ್ ಬೀಳ್ತಾ ಇರುತ್ತೆ. ಯಾರು ಆಟೋ ಡ್ರೈವರ್ಗಳು ಇರ್ಬೋದು, ಟ್ಯಾಕ್ಸಿ ಡ್ರೈವರ್ಸ್ ಇರ್ಬೋದು, ಅಥವಾ ನಿಮ್ಮದೇ ಆಗಿರುವಂಥ ಸ್ವಯಂ ಚಾಲಿತ ವಾಹನಗಳಿರ್ಬೋದು, ಕಾರ್ ಇರ್ಬೋದು, ಬೈಕ್ ಇರ್ಬೋದು, ಎಲ್ಲ ಡಾಕ್ಯುಮೆಂಟ್ ಇಟ್ಕೊಂಡಿರ್ತೀರ. ಏನೋ ಒಂದು ಸ್ವಲ್ಪ ತಪ್ಪು ಮಾಡಿದ್ರೆ ಸಿಗ್ನಲ್ ಜಂಪು ಏನೋ ಒಂದು ಸ್ವಲ್ಪ ಮಾಡಿದ್ರು ಸರ್ಕಾರದವ್ರು ಏನ್ ಮಾಡ್ತಾರೆ, ಟ್ಯಾಕ್ಸ್ ಹಾಕ್ತಾರೆ, ಏನೋ ಫೈನ್ ಹಾಕ್ತಾರೆ. ಡಿ ಎಲ್ ಇಲ್ವೋ, ನೀವೇನೋ ಮರ್ತು ಹೋಗ್ಬಿಟ್ಟಿರ್ತೀರ, ಯಾವುದೋ ಡಾಕ್ಯುಮೆಂಟ್ ತಗೊಂಡೋಗಿರಲ್ಲ. ಅವಾಗ ನೀವೇನ್ ಮಾಡ್ಬೇಕಾಗುತ್ತೆ, ಸರ್ಕಾರಕ್ಕೆ ಫೈನ್ ಕಟ್ಟಬೇಕಾಗಿ ಬರುತ್ತೆ, ಯಾವುದೋ ಒಂದು ಟ್ಯಾಕ್ಸ್ ಕಟ್ಟಬೇಕಾಗಿ ಬರುತ್ತೆ. ಹೀಗೆ ನಿಮಗೆ ಸರ್ಕಾರಕ್ಕೆ ಏನಾದರೂ ಹಣ ನೀವು ಕೊಡೋ ಅಂತ ಪರಿಸ್ಥಿತಿಗಳು ಈ ತಿಂಗಳಲ್ಲಿ ಬರುತ್ತೆ. ಅದಕ್ಕೆ ಆಸ್ತಿಯನ್ನ ನಷ್ಟ ಮಾಡ್ಕೋಬೇಡಿ. ಗುಪ್ತ ಶತ್ರುಗಳು ಉತ್ಪತ್ತಿ ಆಗ್ತಾರೆ. ಯಾಕೆಂದ್ರೆ ಬುಧ ಭಗವಾನರು ಹದಿನೈದನೇ ತಾರೀಕು ಮಾರ್ಚ್ ರಾಶಿ ಪರಿವರ್ತನೆ ಮಾಡ್ತಾ ಇದ್ದಾರೆ, ಮಕರದಿಂದ ಕುಂಭ ರಾಶಿಗೆ. ಅದಕ್ಕೆ ಗುಪ್ತ ಶತ್ರುಗಳು ಅಂದ್ರೆ ಎದುರುಗಡೆ ಬರುವಂತ ಶತ್ರುಗಳಾದ್ರೆ ಇವರೇ ಶತ್ರು ಅಂತ ನಮ್ಗೆ ಡೈರೆಕ್ಟ್ ಆಗಿ ಗೊತ್ತಾಗುತ್ತೆ. ಗುಪ್ತ ನಮ್ಗೆ ಗೊತ್ತೇ ಆಗಲ್ಲ, ನಿಮ್ ಮುಂದೆ ಚೆನ್ನಾಗೇ ಮಾತಾಡ್ತಿರ್ತಾರೆ, ಒಳ್ಳೆ ಮಾತು ಮಾತಾಡ್ತಿರ್ತಾರೆ, ಆದ್ರೆ ನಿಮ್ ಬೆನ್ನಿಗೆ ಚೂರಿ ಹಾಕ್ತಾ ಇರ್ತಾರೆ, ನಿಮ್ಗೆ ತೊಂದರೆಗಳನ್ನ ಕೊಡ್ತಾ ಇರ್ತಾರೆ. ಈ ತಿಂಗಳಲ್ಲಿ ಅವ್ರದ್ದು ಆರ್ಭಟ ಜಾಸ್ತಿ ಆಗ್ಬಿಡುತ್ತೆ. ಗುಪ್ತ ಶತ್ರುಗಳು, ಸೀಕ್ರೆಟ್ ಎನಿಮೀಸ್. ಅದಕ್ಕೆ ನೀವು ಅಂತ ಶತ್ರುಗಳಿಂದ ನೀವು ತುಂಬಾ ಹುಷಾರಾಗಿರ್ಬೇಕು. ನಿಮ್ಮನ್ನ ಅವರು ಕೆಟ್ಟದ್ ಮಾಡಕ್ಕೆ ಕಾಯ್ತಾ ಇರ್ತಾರೆ ಈ ತಿಂಗಳಲ್ಲಿ. ಅದಕ್ಕೆ ನೀವೇನ್ ಮಾಡ್ಬೇಕು, ತುಂಬಾ ಹುಷಾರಾಗಿ ಈ ತಿಂಗಳಲ್ಲಿರ್ರಿ. ನಿಮ್ಮ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ತಾಯಿಯ ಆರೋಗ್ಯದ ಬಗ್ಗೆ ನೀವು ಗಮನವನ್ನ ಕೊಡಿ, ನಿಮ್ಮ ಆಸ್ತಿಯನ್ನ ಕಳ್ಕೋಬೇಡಿ. ರಾಹುಗೆ ಶಾಂತಿಯನ್ನ ಮಾಡ್ಕೊಳ್ಳಿ, ಕೇತುಗೂ ಸಹ ಶಾಂತಿಯನ್ನ ಮಾಡ್ಕೊಳ್ಳಿ.
ಸರ್ವಜನೋ ಸುಖಿನೋ ಭವಂತು. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಗಂಟೆ ಥರ ಒಂದು ಬೆಲ್ಲಿದೆ, ಅಲ್ಲಿ ಒತ್ತಿ. ನಾನು ಹಾಕುವಂಥ ಹೊಸ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ. ನಾನೀಗ ಗ್ರಹಗಳ ಸಂಚಾರದ ಆಧಾರದ ಮೇಲೆ ನಿಮಗೆ ರಾಶಿ ಭವಿಷ್ಯ ತಿಳಿಸಿದ್ದೀನಿ. ಮುಂದೆ ಇಂಡಿವಿಜುವಲ್ ಆಗಿ ಪರ್ಟಿಕ್ಯುಲರ್ ಆಗಿ ಬೇಕು ಅಂದರೆ ನಿಮ್ಮ date of birth, time, place of ಬರ್ತ್ನ comment ಮಾಡಿ, ನಾವು ಅದಕ್ಕೆ ಉತ್ತರಿಸ್ತೀವಿ. ಅದಕ್ಕೆ ಜಾತಕ ಅನ್ನೋದು ಬೇಕಾಗುತ್ತೆ, ಅದನ್ನು ತಯಾರಿಸಬೇಕಾಗುತ್ತೆ. ನಿಮ್ಮ ಜಾತಕ ಇದ್ದರೆ ವಾಟ್ಸಪ್ಪಲ್ಲಿ ಜಾತಕನೂ ಸಹ ನೀವು ಕಳಿಸ್ಬೋದು. ಧನ್ಯವಾದಗಳು.